ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರಿನ ವಿಜಯನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನಡೆದ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭ ಭಾವಪೂರ್ಣವಾಗಿ ಆಚರಿಸಲಾಯಿತು. ಕನ್ನಡ ಸಾಹಿತ್ಯ ಲೋಕಕ್ಕೆ ಮಹತ್ವದ ಕೊಡುಗೆ ನೀಡಿರುವ ಪ್ರಸಿದ್ಧ ಲೇಖಕ ಹಾಗೂ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿ. ನಾಗಣ್ಣ ಅವರನ್ನು ಈ ವರ್ಷದ ದತ್ತಿ ಪ್ರಶಸ್ತಿಗೆ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಡಾಕ್ಟರ್ ಡಿ. ತಿಮ್ಮಯ್ಯರವರು ಉದ್ಘಾಟಿಸಿದರು. ಸಮಾರಂಭಕ್ಕೆ ಮಡ್ಡೀಕೆರೆ ಗೋಪಾಲರವರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿದ್ದರು. ಪ್ರಶಸ್ತಿ ಪುರಸ್ಕೃತರ ಸಾಹಿತ್ಯ ಸಾಧನೆ ಮತ್ತು ಸಮಾಜಮುಖಿ ಚಿಂತನೆ ಕುರಿತು ಪ್ರೊಫೆಸರ್ ಕೆ. ತಿಮ್ಮಯ್ಯ, ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ವಿಮರ್ಶಕರು ವಿಶ್ಲೇಷಣಾತ್ಮಕ ಅಭಿನಂದನಾ ನುಡಿಯನ್ನಾಡಿದರು. ಶಾಂತಾ ಮಳಲಿ ವಸಂತಕುಮಾರ್ ದತ್ತಿ ದಾನಿಗಳು ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಪ್ರಶಸ್ತಿಯ ಉದ್ದೇಶ ಮತ್ತು ಪ್ರೇರಣೆಯ ಕುರಿತು ತಮ್ಮ ಭಾವನೆಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಯಶಸ್ವಿಗೆ ಜಂಟಿ ಕಾರ್ಯದರ್ಶಿಗಳಾದ ಲತಾ ಮೋಹನ್ ನಿರೂಪಿಸಿದರು. ಚೀಲೂರು ಚಂದ್ರಶೇಖರ್, ಜಿ. ಪ್ರಕಾಶ್, ಕೆ. ಕೆಂಪಣ್ಣ, ಸಂಘಟನಾ ಕಾರ್ಯದರ್ಶಿ ಮೈನಾ ಲೋಕೇಶ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದ್ರೆ ನಾವೆಲ್ಲ ಬದುಕು.
ಓ ನೇಗಿಲ ಹಿಡಿದ ಹೊಲದೊಳು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಅಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ರಾಘವ್ ಸರ್ ಅವರಿಗೆ ನಾವು ಮಾಡಿದಂಥ ಒಂದು ದತ್ತಿ ಪ್ರಶಸ್ತಿ. ಆಗಲೇ ಒಂದು ವರ್ಷಗಳು ಕಳೆದು ಹೋಯಿತು ಅಂದರೆ ದಿನಗಳು ಎಷ್ಟು ಬೇಗ ನಮ್ಮ ಕಣ್ಮುಂದೆ ಓಡೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಈಗ ಇದೇ ಒಂದು ಸಭಾಂಗಣದಲ್ಲಿ ರಾಘವ್ ಸರ್ಗೆ ಮಾಡಿದಂತಹ ಹೋದ ವರ್ಷ ಮಾಡಿದ್ವಿ ಇದೇ ಇದನ್ನು. ಆಗಲೇ ಒಂದು ವರ್ಷಗಳು ಗತಿಸಿ ಹೋಯಿತು. ಈ ಒಂದು ನೆನಪುಗಳನ್ನು ಮೆಲುಕು ಹಾಕ್ತಾ ತನ್ನೊಳಗೆ ಅಡಗಿಸಿಕೊಂಡಿಟ್ಟಂತಹ ಹಲವಾರು ಜನರಿಗೆ ಪ್ರತಿಭೆಗಳನ್ನು ಹೆಕ್ಕಿ ಹೊರತೆಗೆದಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಡಾಕ್ಟರ್ ಮಳಲಿ ವಸಂತ್ ಕುಮಾರ್ ಅವರ ಸ್ಮರಣಾರ್ಥ ಕನ್ನಡ ಸಾಹಿತ್ಯ ಪರಿಷತ್ತು ದತ್ತಿ ಪ್ರಶಸ್ತಿಯನ್ನು ಇವತ್ತು ನಮ್ಮ ಹೆಮ್ಮೆಯ ಡಾಕ್ಟರ್ ಪ್ರೊಫೆಸರ್ ಸಿ ನಾಗಣ್ಣನವರಿಗೆ ಕೊಡಮಾಡಲ್ಪಡ್ತಿದೆ. ನಾಗಣ್ಣನವರೇನು ಕಡಿಮೆ ಇಲ್ಲ, ಅವರ ಬಗ್ಗೆ ಮುಂದೆ ನಮ್ಮ ಮೈನಾ ಲೋಕೇಶ್ ಅವರು ಓದ್ತಾರೆ. ಏಕೆಂದರೆ ಒಬ್ಬ ಆ ವ್ಯಕ್ತಿಯ ಕಂಚಿನ ಕಂಠ ಎಲ್ಲರಿಗೂ ಪರಿಚಯ ಇರುವಂತಹದ್ದು. ಒಬ್ಬ ಉತ್ತಮ ಲೇಖಕನಾಗಿ, ಅನುವಾದಕನಾಗಿ, ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ನಿರರ್ಗಳವಾಗಿ ಮಾತನಾಡಬಲ್ಲಂತಹ, ಬರೆಯಬಲ್ಲಂತಹ, ಬಹಳಷ್ಟು ವಿಷಯಗಳನ್ನು ತನ್ನೊಳಗೆ ಐಕ್ಯ ಮಾಡಿಕೊಂಡಿರುವಂತಹ ಪ್ರೊಫೆಸರ್ ಸಿ ನಾಗಣ್ಣರವರನ್ನ ನಾವು ಇವತ್ತು ಸನ್ಮಾನಿಸ್ತಾ ಇದ್ದೇವೆ. ಅವರಿಗೆ ದತ್ತಿ ಪ್ರಶಸ್ತಿಯನ್ನು ನೀಡಿ ಗೌರವ.
ವಸಂತ್ ಕುಮಾರ್ ಅವರ ದತ್ತಿ ಪ್ರಶಸ್ತಿ 2025. ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಸಾರಂಗದ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಭಾಷಾಂತರ ಕ್ಷೇತ್ರದಲ್ಲಿ ಮಹತ್ವದ ಕೊಡುಗೆಯನ್ನು ಸಲ್ಲಿಸಿರುವ ಇವರು ರಚಿಸಿದ್ದಾರೆ. ಭಾರತೀಯ ಜ್ಞಾನಪೀಠ, ಸರಸ್ವತಿ ಸಮ್ಮಾನ್, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಸಮಿತಿಯ ಸದಸ್ಯರಾಗಿ ಕೆಲಸ ನಿರ್ವಹಿಸಿ.